ರೇಣುಕಾಸ್ವಾಮಿ ಕೊಲೆ ವಿಷಯವಾಗಿ ಕ್ಷಣ ಕ್ಷಣಕ್ಕೂ ಒಂದಿಷ್ಟು ಕುತೂಹಲದ ವಿಷಯಗಳು ಹೊರಗೆ ಬರ್ತಾ ಇರೋದು ನೀವೆಲ್ಲರೂ ಕೂಡ ನೋಡಿದ್ದೀರಾ. ಇದೊಂದು crime suspense thriller, action suspense thriller ಸಿನಿಮಾಗಿಂತಲೂ ಕಮ್ಮಿ ಇಲ್ಲ ಅಂತ. ಬಟ್ ಆದರೆ ವಿನಯ್ಗೆ ಒಂದು ವಿಡಿಯೋ ಬಂದಿತ್ತು, ಅದನ್ನು ಪೊಲೀಸ್ ಅಧಿಕಾರಿಗಳು ಡಿಲೀಟ್ ಆದ್ದರಿಂದ ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟಿದ್ರು, ಅದನ್ನು ರಿಟ್ರೀವ್ ಮಾಡಬೇಕಾಗಿತ್ತು. ಹಾಗಾದರೆ ಆ ವಿಡಿಯೋವನ್ನು ಕಳಿಸಿದ್ದು ಯಾರು ಅನ್ನೋ ಒಂದಿಷ್ಟು ಕುತೂಹಲ ನಿಮ್ಮೆಲ್ರಿಗೂ ಇತ್ತು. ಹಾಗಾದರೆ ರೇಣುಕಾಸ್ವಾಮಿಯನ್ನು ಹಲ್ಲೆ ಮಾಡಬೇಕಾದ್ರೆ ಎಲ್ಲರೂ ಸೇರ್ಕೊಂಡು ಈ ಗ್ಯಾಂಗ್ ಆತನ ಮೇಲೆ ಮೃಗದ ರೀತಿಯಾಗಿ ವರ್ತಿಸಿರೋ ವಿಡಿಯೋ ಏನಾದರೂ ಇತ್ತ ಅನ್ನೋದು ಪೊಲೀಸರಿಗೆ ಬೇಕಾಗಿತ್ತು ಇಂಟ್ರೆಸ್ಟಿಂಗ್ ಮಾಹಿತಿ. ಹಾಗಾಗಿ ಈಗ ಎಫ್ ಎಸ್ ಎಲ್ಗೆ ಕಳಿಸಿದಂತಹ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮಹತ್ವದ ಮಾಹಿತಿ, ಅಚ್ಚರಿಯ ಮಾಹಿತಿ ಸಿಕ್ಕಿಬಿದ್ದಿರೋದು. ಆ ವಿಡಿಯೋನ ಕಳಿಸಿದ್ದು ಅದೇ ಶೆಡ್ನ ಸೆಕ್ಯೂರಿಟಿ ಗಾರ್ಡ್. ಜೊತೆಗೆ ಆ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿದ್ರೆ, ಇದೇ ರೇಣುಕಾಸ್ವಾಮಿನ ಹಲ್ಲೆ ಮಾಡಿದ ನಂತರ ಆತನ ಪರಿಸ್ಥಿತಿ ಹೇಗಿದೆ ಅಂತ ಈ ಎಲ್ಲ ಗ್ಯಾಂಗ್ ಹೋಗಿ ಸ್ಟೋನಿ ಬ್ರೋಕ್ ಹೋಟೆಲ್ನಲ್ಲಿ, ರೆಸ್ಟೋರೆಂಟ್ನಲ್ಲಿ ಪಾರ್ಟಿ ಮಾಡ್ತಾ ಕೂತಿರ್ತಾರೆ. ಆಗ ವಿನಯ್ ಸೆಕ್ಯೂರಿಟಿ ಗಾರ್ಡ್ಗೆ ಫೋನ್ ಮಾಡಿ ಕೇಳ್ತಾನೆ ಆತನ ಪರಿಸ್ಥಿತಿ ಹೇಗಿದೆ ಅಂತ. ಅದನ್ನು ವಿಡಿಯೋ ಮಾಡಿ ಕಳಿಸು ಅಂತ ಹೇಳಿದ್ದಕ್ಕೆ ಸೆಕ್ಯೂರಿಟಿ ಗಾರ್ಡ್ ಅದನ್ನು ವಿಡಿಯೋ ಮಾಡಿ ಈತನ ಮೊಬೈಲ್ಗೆ, ವಿನಯ್ ಮೊಬೈಲಿಗೆ ಕಳಿಸಿರ್ತಾನೆ. ಸೊ ಹಾಗಾದರೆ ಇವರು ಯಾವಾಗ ಪಾರ್ಟಿ ಮುಗಿಸಿ ಮತ್ತೆ ತದನಂತರವೂ ಹೋಗಿ ಶೆಡ್ನಲ್ಲಿದ್ದಂಥ ರೇಣುಕಾಸ್ವಾಮಿಗೆ ಮತ್ತೆ ಹಲ್ಲೆ ನಡೆಸಿರೋದು, ಯಾವಾಗ ಆತ ಸತ್ತ ನಂತರ ದರ್ಶನ್ಗೆ ಮಾಹಿತಿಯನ್ನು ಕೊಟ್ಟು ಮತ್ತೆ ದರ್ಶನ್ ಅಲ್ಲಿಗೆ ಬಂದು ಅದಾದ ನಂತರ ಆ ಶವವನ್ನು ಸಾಗಿಸುವ ಕೆಲಸವನ್ನು ಮಾಡಿರೋದು, ಒಂದು ದೊಡ್ಡ ಕ್ರೌರ್ಯತನವನ್ನು ಮೆರೆದಿರೋದು, ಎಲ್ಲರೂ ಕೂಡ ಮೃಗೀಯ ರೀತಿಯಾಗಿ ಆತನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿರೋದು ನಿಮಗೆಲ್ರಿಗೂ ಕೂಡ ಗೊತ್ತೇ ಇರೋ ವಿಚಾರ. ಎಷ್ಟೆಲ್ಲ ಕ್ರೂರವಾಗಿ ಬರ್ಬರವಾಗಿ ಒಬ್ಬ ಮನುಷ್ಯನಿಗೆ ನರಕದಲ್ಲೂ ಕೊಡಲಾಗದಂಥ ಹಿಂಸೆಯನ್ನು ಅಲ್ಲಿ ರೇಣುಕಾಸ್ವಾಮಿಗೆ ಶೆಡ್ನಲ್ಲಿ ಕೊಟ್ಟಿರೋದು ಎಲ್ಲ ಬೆಳಕಿಗೆ ಬಂದಿರೋದು. ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಭೇದಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಮುಂದೆ ಎಲ್ಲರೂ ಕೂಡ ತಪ್ಪು ಒಪ್ಕೊಂಡಿದ್ದಾರೆ. ನಾವೆಲ್ಲರೂ ಕೂಡ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ವಿ, ಜೊತೆಗೆ ಈ ಥರದ ತಪ್ಪು ಆಗಬಾರ್ದಿತ್ತು, ಆಗೋಯ್ತು ಅಂತ. ಬಟ್ ಅದೊಂದು ವಿಡಿಯೋ ಮಹತ್ವದ ಸಾಕ್ಷ್ಯವಾಗಿತ್ತು, ಇಂಪಾರ್ಟೆಂಟ್ ವಿಟ್ನೆಸ್ ಆಗಿತ್ತು. ಹಾಗಾಗಿ ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದ ವಿನಯ್. ಈಗ ಆ ವಿಡಿಯೋ ಸಿಕ್ಕಿದೆ ಪೊಲೀಸರಿಗೆ. ಅದನ್ನು ಏನಕ್ಕೆ ಕಳಿಸಿದ, ಯಾರು ಕಳಿಸ್ದ ಅನ್ನೋದು ಗೊತ್ತಾಗಿದೆ. ಈಗ ಸೆಕ್ಯೂರಿಟಿಯಿಂದ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ದಾಖಲಿಸಿಕೊಂಡು ಅದನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ನೋಟ್ ಮಾಡೋ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ಒಂದು ಕೇಸ್ನಲ್ಲಿ ಬಹಳಷ್ಟು ಒಂದು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ಗಿಂತ ಸಿನಿಮಾಗಿಂತನೂ ಕಮ್ಮಿ ಇಲ್ಲವೆಂಬಂತೆ ಪ್ರತಿ ಕ್ಷಣ ಕ್ಷಣಕ್ಕೂ ರೋಚಕತೆ, ಕುತೂಹಲವನ್ನು ಹೊತ್ತು ಸಾಕ್ತಾ ಇರೋದು. ಜೊತೆಗೆ ಇವತ್ತು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂದ ಬಂಧನ ಅಂತ್ಯಗೊಂಡ ಹಿನ್ನೆಲೆಯಲ್ಲಿ ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ. ಬಹುಶಃ ಈ ಹನ್ನೆರಡು ಗಂಟೆಯ ನಂತರ ಅವ್ರನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟ್ಗೆ ಹಾಜರುಪಡಿಸೋ ಸಾಧ್ಯತೆ ಇದೆ ವಿಚಾರಣೆಗೆ. ಆದರೆ ಈಗ ಸದ್ಯ ಜಾಮೀನು ಸಿಗೋದು ಡೌಟ್ ಅನ್ಲಾಗ್ತಾ ಇದೆ. ಒಟ್ಟಾರೆಯಾಗಿ ಎಲ್ಲ ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡಲಿಕ್ಕೆ ಮೂರು ತಿಂಗಳ ಕಾಲ ಕಾಲಾವಕಾಶ ಇದೆ ಪೊಲೀಸರಿಗೆ, ತೊಂಬತ್ತು ದಿನಗಳು. ಹಾಗಾಗಿ ಅಲ್ಲಿಯವರೆಗೂ ಚಾರ್ಜ್ ಶೀಟನ್ನು ನೋಡಿಕೊಂಡು ದರ್ಶನ್ ಪರ ವಕೀಲರು ಜಾಮೀನಿಗೆ ಅರ್ಜಿ ಸಲ್ಲಿಸೋ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇರೋದ್ರಿಂದ ದರ್ಶನ್ ಅಭಿಮಾನಿಗಳಿಗಂತೂ ಇದೊಂದು ಆತಂಕದ ವಿಷಯ. ಯಾಕೆಂದರೆ ಮತ್ತೆ ಇನ್ನೂ ಎರಡು ತಿಂಗಳುಗಳ ಕಾಲ ಇದೇ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ರವರು ಕಂಬಿಯ ಹಿಂದೆ ಕೂರಬೇಕಾದ ಪರಿಸ್ಥಿತಿ. ಒಟ್ಟಾರೆಯಾಗಿ ಇವತ್ತು ಹದಿಮೂರು ಜನ ಪರಪ್ಪನ ಅಗ್ರಹಾರದಿಂದ, ಜೊತೆಗೆ ನಾಲ್ಕು ಜನ ತುಮಕೂರು ಜೈಲಿನಲ್ಲಿದ್ದಾರೆ. ಅವರು ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟ್ಗೆ ಹಾಜರಾಗೋ ಸಾಧ್ಯತೆಗಳಿದೆ. ಒಟ್ಟಾರೆಯಾಗಿ ಆ ಒಂದು ಶೆಡ್ನಲ್ಲಿ ನಡೆದ ಕ್ರೌರ್ಯದ ಬಗ್ಗೆ ಒಂದಿಲ್ಲೊಂದು ಮಾಹಿತಿಗಳು ಪ್ರತಿನಿತ್ಯವೂ ಹೊರ ಬರ್ತಾ ಇರೋದು ನೋಡಿದ್ರೆ ಈ ಕೇಸ್ನ ಒಂದು ಹೈ ವೋಲ್ಟೇಜ್ ಯಾವ ರೀತಿ ಇದೆ, ಇವರೆಲ್ಲರೂ ಸೇರಿಕೊಂಡು ಆತನ ಮೇಲೆ ರಾಕ್ಷಸರ ರೀತಿಯಾಗಿ ಹಟ್ಟಹಾಸವನ್ನು ಮೆರೆದಿರೋ ಒಂದು ಆ ಪ್ರಕರಣ, ಆ ಘಟನೆಯನ್ನು ನಮಗೆ ನೆನೆದ್ರೇ ಮೈ ಜುಮ್ಮನ್ನುತ್ತೆ. ಒಟ್ಟಾರೆಯಾಗಿ ಸದ್ಯ ದರ್ಶನ್ಗಂತೂ ಜಾಮೀನು ಭಾಗ್ಯ ಸದ್ಯ ಇಲ್ಲವೇ ಇಲ್ಲ ಅನ್ನುವಂತಿದೆ. ಹಾಗಾಗಿ ಮತ್ತೆ ಜೈಲಿಗೆ, ಮತ್ತೆ ಕಸ್ಟಡಿಗೆ, ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಸಾಧ್ಯತೆ ಎಲ್ಲ ಕಾಣಸಿಗ್ತಾ ಇರೋದು. ನೋಡೋಣ ಈ ಕೇಸ್ನಲ್ಲಿ ಮತ್ತೆ ಏನೆಲ್ಲ ಚೇಂಜಸ್ ಆಗುತ್ತೆ. ಒಟ್ಟಾರೆಯಾಗಿ ಪ್ರತಿನಿತ್ಯವೂ ಪ್ರತಿನಿತ್ಯವೂ ದರ್ಶನನ ಭೇಟಿ ಮಾಡಲಿಕ್ಕೆ ಒಂದು ಒಬ್ಬರಿಲ್ಲೊಬ್ಬರು ಬರ್ತಾ ಇರೋದು, ಜೊತೆಗೆ ಈ ಕೇಸ್ನಲ್ಲಿ ತನಿಖೆಯ ಹಾದಿಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಬೇಕಾದ್ರೆ ಅಥವಾ ಚಾರ್ಜ್ ಶೀಟ್ನ ರೆಡಿ ಮಾಡಬೇಕಾದ್ರೆ ಕೆಲವೊಂದು ವಿಷಯಗಳು ಕೂಡ ಲೀಕ್ ಆಗ್ತಾ ಇರೋದು, ಎಲ್ಲವೂ ಕೂಡ ಮತ್ತೊಮ್ಮೆ ಕುತೂಹಲವನ್ನು ಮೂಡಿಸ್ತಾ ಇರೋದು. ಸದ್ಯ ಬಂದಿರೋ ವಿಚಾರ ಇಷ್ಟೇ, ಆ ವಿಡಿಯೋ ಲೀಕ್ ಆಗಿರೋದು. ವಿನಯ್ ಬಂದಂಥ ವಿಡಿಯೋ, ಮೂರು ಸೆಕೆಂಡ್ನ ವಿಡಿಯೋ ಏನಾಗಿತ್ತು, ಯಾಕೆ ಕಳಿಸಿದ್ದು, ಆತನ ಪರಿಸ್ಥಿತಿ ಹೇಗಿತ್ತು, ಜೊತೆಗೆ ಅದನ್ನು ನೋಡಿ ಎಂಜಾಯ್ ಮಾಡೋ ಪರಿಸ್ಥಿತಿಯಲ್ಲಿ ಇವರೆಲ್ಲ ಕ್ರೂರಿಗಳು ಇದ್ರ ಅನ್ನೋದು ಮತ್ತೊಮ್ಮೆ ನಮ್ಮೆಲ್ಲರ ಮನಸ್ಸಿಗೆ ಕಾಡ್ತಕ್ಕಂಥದ್ದು. ನೋಡೋಣ, ಇದೇ ರೀತಿಯಾದಂಥ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.